Welcome back to my channel ಸ್ನೇಹಿತರೆ. ಯಾವುದೇ ಒಂದು ಪೂಜಾ ಮಂತ್ರ ವ್ರತವಿಲ್ಲದೆ ಅತಿ ಸರಳವಾದ ವಿಧಾನದಲ್ಲೇ ತುಂಬ ಜನ ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ದೀವಿ, ಈ ಸಮಯದಲ್ಲಿ ನಮಗೂ ಕೂಡ ಒಂದು ಪರಿಹಾರನ ತಿಳಿಸ್ಕೊಡಿ ಅನ್ನೋದಕ್ಕೆ ನಿಯಮವಿಲ್ಲದೆ ಮಾಡಿಕೊಳ್ಳುವ ಅತಿ ಶಕ್ತಿದಾಯಕವಾದ ಈ ಒಂದು ಮೆಥಡನ್ನು ನಾನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬೇರೆ ದೇಶದವರು ನೇಚರನ್ನು ಅವ್ರು ನಂಬ್ತಾರೆ, ಸ್ವಿಚ್ ವರ್ಡ್ಸ್, ಈ ಲಾಟ್ ಆಫ್ ಅಟ್ರಾಕ್ಷನ್ಸ್, ಈ ಸಂಖ್ಯೆಗಳ ಬಗ್ಗೆ ನಮಗೆ ಗೊತ್ತಿರುವಂಥದ್ದೇ. ಆದರೆ ಅವರು ಯಾಕೆ ಅಷ್ಟೊಂದು ಒಳ್ಳೆಯ ಒಂದು ಉತ್ತಮ ಸ್ಥಾನದಲ್ಲಿ ಇದ್ದಾರೆ ಅನ್ನೋದಾದರೆ, ಅವ್ರು ಮಾಡುವ ಕೆಲಸದಲ್ಲಿ ಅಷ್ಟೇ ಪ್ರಾಮಾಣಿಕತೆ ಹಾಗೂ ಶ್ರದ್ಧಾಭಕ್ತಿಯಿಂದ ಈ ಒಂದು ಸಂಖ್ಯೆಗಳನ್ನು ಕೂಡ ಏಂಜಲ್ ನಂಬರ್ಸ್ ಅಂತ ಏನು ಹೇಳ್ತೀವಿ ಅದನ್ನು ತುಂಬ ಫಾಲೋ ಮಾಡ್ತಾರೆ ಸ್ನೇಹಿತರೆ. ನಾವೀಗ ಪೂಜೆ ವ್ರತ ಮಂತ್ರಗಳನ್ನ ಯಾವ ಥರ ಆಚರಣೆ ಮಾಡ್ತೀವಿ ಅದೇ ರೀತಿ ಅವರು ಕೂಡ ಅಷ್ಟೇ ಆ ನೇಚರನ್ನು, ಅದಕ್ಕೆ ತಪ್ಪದೆ ಈ ಸಂಖ್ಯೆಗಳಿಗೆ ತುಂಬ ಶಕ್ತಿ ಇದೆ, ಅದರದೇ ಆದಂತಹ ದೊಡ್ಡ ಮಹತ್ವ ಇದೆ ಸ್ನೇಹಿತರೆ. ಆದರೆ ನಾವು ಅದನ್ನು ಫಾಲೋ ಮಾಡಬೇಕಷ್ಟೇ. ನೀವು ಯಾವುದೇ ಆಗಿರಬಹುದು, ಮಂತ್ರಗಳೇ ಆಗಿರಬಹುದು, ಈ ಸ್ವಿಚ್ ವರ್ಡ್ಸೇ ಆಗಿರಬಹುದು, ಏಂಜಲ್ ನಂಬರ್ಸೇ ಆಗಿರಬಹುದು, ಯಾವುದು ಮಾಡಿದ್ರೂ ನಮಗೆ ಒಂದು ನಂಬಿಕೆ ಅನ್ನೋದು ನಮ್ಮ ಮನಸ್ಸಿಂದ ಬರಬೇಕು. ನಂಬಿಕೆ ಇಲ್ಲಾಂದರೆ ಮಾಡಿಕೊಂಡ್ರೂ ಕೂಡ ರಿಸಲ್ಟು ಝೀರೋ ಆಗಿರುತ್ತೆ. ಯಾವುದೋ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ ಅದಕ್ಕೆ ನೂರಕ್ಕೆ ನೂರರಷ್ಟು ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಜಯ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇದನ್ನು ನಾವು ಎಲ್ಲರೂ ಫಾಲೋ ಮಾಡಬಹುದು. ನೋಡಿ, ಈ ಮಣಿಕಟ್ಟಿನ ಮೇಲೆ ಬರಿ ಬರೆದುಕೊಳ್ಳುವ ಬ್ಲ್ಯಾಕ್ ಪೆನ್ ಒಂದನ್ನು ಬಿಟ್ಟು, ಯಾಕಂದರೆ ಈ ಒಂದು ಸಂಖ್ಯೆಗಳನ್ನ ಏನಕ್ಕೆ ಬರ್ಕೊಳ್ತೀವಿ ಅಂದರೆ ನಮಗೆ ತಕ್ಷಣಕ್ಕೆ ಹಣ ಬೇಕು, ನಾವು ಯಾರಿಗೋ ನಂಬಿ ಸಾಲ ಕೊಟ್ಟಿದ್ದೀವಿ ಅಥವಾ ಸಾಲ ಕೊಡಿಸಿದ್ದೀವಿ ಬೇರೆಯವರ ಮುಖಾಂತರ ನಂಬಿಕೆಯಿಂದ, ಆದರೆ ಈಗ ಅವರು ನಂಬಿಕೆ ದ್ರೋಹ ಮಾಡಿದ್ದಾರೆ. ಏನೇ ಮಾಡ್ತಾಯಿದ್ರೂ ಅವರು ನಮಗೆ ವಾಪಸ್ ಕೊಡ್ತಾಯಿಲ್ಲ. ಯಾವಾಗಲೂ ಅವ್ರ ಮನೆ ಹತ್ರ ಹೋಗಿ ಬರೋದೇ ಸಾಕಾಗಿದೆ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿರ್ತಾರೆ, ಸಿಕ್ಕಿದಾಗ ಕೇಳಿದ್ರೆ ಜಗಳ ಮಾಡ್ತಾರೆ. ತುಂಬ ಜನನ ನಾವು ನೋಡಿರ್ತೀವಿ ಸ್ನೇಹಿತರೆ, ಈಸ್ಕೊಳ್ಳೋವಾಗ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಕೇಳಬೇಕಾದ್ರೆ ಅಷ್ಟು ಒಳ್ಳೆಯ ಮಾತುಗಳು ಅವರ ಬಾಯಿಂದ ಬರಲ್ಲ. ಅದಕ್ಕೋಸ್ಕರ ಈ ಹಣದ ಅವಶ್ಯಕತೆ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ದಿನ ಸ್ಟಾರ್ಟ್ ಆಗೋದೇ ನಮಗೆ ಈಗ ಹಣ ಇದ್ರೇ ಅನ್ನೋ ಥರ ಒಂದು ಜೀವನದ ಶೈಲಿ ಬದಲಾವಣೆ ಆಗಿದೆ ಸ್ನೇಹಿತರೆ. ಎಲ್ರಿಗೂ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಸಂಬಳ ಜಾಸ್ತಿ ಆಗಲಿಲ್ಲ, ನಾವು ಸಾಲ ಮಾಡ್ಕೊಂಡಿದ್ದೀವಿ, ನಮ್ಗೆ ಆ ಸಾಲದ ಆ ದುಡ್ಡು ತೀರಿಸ್ಬಿಟ್ರೆ ಸಾಕು ಅನ್ನೋರು ತುಂಬ ಜನ ಇದ್ದಾರೆ. ಹಾಗೆ ನಾವು ಕೊಟ್ಟು ಕೈ ಸುಟ್ಕೊಂಡಿದ್ದೀವಿ, ಅದು ವಾಪಸ್ ಬಂದುಬಿಟ್ರೆ ಸಾಕು ಅನ್ನೋರು ಕೂಡ ತುಂಬ ಜನ ಇದ್ದಾರೆ. ಅವರೆಲ್ಲ ಜಸ್ಟ್ ಈ ರೀತಿ ಟ್ರೈ ಮಾಡ್ಬೋದು ಸ್ನೇಹಿತರೆ.
ನೀವು ಒಂದು ಬ್ಲ್ಯಾಕ್ ಪೆನ್ನು ಒಂದನ್ನು ಬಿಟ್ಟು ಇನ್ನೆಲ್ಲ ಪೆನ್ನುಗಳು ತಗೊಳ್ಬಹುದು. ಪ್ರತಿನಿತ್ಯ ಈ ಸಂಖ್ಯೆಗಳನ್ನು ಮಣಿಕಟ್ಟಿನ ಮೇಲೆ ಬರ್ಕೊಳ್ಬೇಕಾಗುತ್ತೆ. ನಾವು ವಾಚ್ ಎಲ್ಲಿ ಕಟ್ತೀವಿ, ಬಲಗೈಯಲ್ಲಿ ನಾವು ಬರ್ಕೊಳ್ಳೋದಕ್ಕಾಗಲ್ಲ, ಅದಕ್ಕೆ ಎಡಗೈಯಲ್ಲೇ ಬರ್ಕೊಳ್ಬಹುದು. Four two six four double nine, four two six four double nine. ದೊಡ್ಡದಾಗಿ ತೋರಿಸಿದ್ದೀನಿ ಸಂಖ್ಯೆಗಳು ನಿಮಗೆ ಕಾಣಿಸ್ಬೇಕು ಅನ್ನೋದಕ್ಕೆ. ನೀವು ಸ್ಮಾಲ್ ಅಕ್ಷರಗಳು ಬ ನಂಬರ್ಗಳು ಬರ್ಕೊಳ್ಬಹುದು ಸ್ನೇಹಿತರೆ. ಇದನ್ನು ಯಾವಾಗಲೂ ನಾವು ಕೆಲಸ ಮಾಡುವಾಗ, ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ನಮಗೆ ಸ್ವೆಟ್ ಬರ್ತಾ ಇರುತ್ತೆ, ಅದು ಅಳಿಸೋಗ್ತಾ ಇರುತ್ತೆ, ತೊಂದರೆ ಇಲ್ಲ. ಆದರೆ ನೀವು ಬರ್ಕೊಳ್ತಾ ಇರಿ. ಇದರ ಪ್ರಭಾವ ಎಷ್ಟಿರುತ್ತೆ ಅಂದರೆ ನಮಗೆ ಅನ್ಎಕ್ಸ್ಪೆಕ್ಟೆಡಾಗಿ ನಾವು ಊಹೆ ಕೂಡ ಮಾಡಿರಲಿಲ್ಲ, ನಮಗೆ ಯಾವ ರೀತಿಯಲ್ಲಿ ಬಂದುಬಿಡ್ತು ದುಡ್ಡು ಅಂತ ನಾವು ಒಂದೊಂದು ಸಾರಿ ಆಶ್ಚರ್ಯ ಪಡ್ತೀವಿ ನೋಡಿರಿ. ಆ ರೀತಿ ಕೂಡ ನಮಗೆ ನಾವು ಕೈ ಸುಟ್ಕೊಂಡು ತುಂಬ ದಿನ ಆಗೋಯ್ತು ಅಂದರೆ ಅವ್ರನ್ನ ಮರ್ತೇ ಬಿಟ್ಟಿದ್ದೀವಿ, ಅವ್ರು ಕೊಡೋದಿಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೂ ಅವರೇ ಹುಡ್ಕೊಂಡು ಬಂದು ಕೊಟ್ಟರು, ಫೋನ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ನಮಗೆ ಊಹೆನೇ ಮಾಡ್ಕೊಳ್ಳದೆ ಇರುವ ರೀತಿಯಲ್ಲಿ ದುಡ್ಡು ಬರುತ್ತೆ ಸ್ನೇಹಿತರೆ. ಇದನ್ನು ನಾವು ಯಾವಾಗಲೂ ಫಾಲೋ ಮಾಡೋದ್ರಿಂದ ತಪ್ಪದೇ ಇದನ್ನು ನಂಬಿಕೆ ಇಟ್ಟು ನೀವು ಕೂಡ ಮಾಡಿ ನಿಮ್ಮ ಕನಸೆಲ್ಲ ನನಸಾಗಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.